ಪ್ರೀತಿಯ ವೀಕ್ಷಕರೇ ನಮಸ್ತೆ, ನಾನು ಸ್ವಾಮಿ, ಕರ್ನಾಟಕ ಸಿಂಹ ಮಾಧ್ಯಮಕ್ಕೆ ಸ್ವಾಗತ.
ಪ್ರೀತಿಯ ವೀಕ್ಷಕರೇ ನಮಸ್ತೆ, ನಾನು ಸ್ವಾಮಿ. ಕಲ್ಪತರು ಅಂದರೆ ತೆಂಗಿನ ಮರ.
ಇವತ್ತು ನಾನು ನಿಮ್ಮನ್ನು ಭಾಳ ಒಂದು ಮುಖ್ಯವಾದ ವಿಚಾರಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ.
ತೆಂಗಿನ ಮರ ಅಂದರೆ ಎಷ್ಟು ಖ್ಯಾತಿ ಪಡೆದಿದೆ, ಅದರ ಸಮಸ್ಯೆ ಏನಂತ ನಾವು ಇವತ್ತು ತೋರಿಸ್ತೀವಿ.
ಅದು ಎಲ್ಲಿ ಏನು ಅಂತ ಬನ್ನಿ ನೋಡೋಣ. ಇದು ಕಲ್ಪತರು ನಾಡು ಅಂದರೆ ಕಲ್ಪತರು ಅಂದರೆ ಭಾಳ ಮುಖ್ಯವಾದ್ದು.
ಕಲ್ಪತರು ಖ್ಯಾತಿಯ ತೆಂಗಿನ ಮರಕ್ಕೂ ನುಸಿ ರೋಗ ಬಾಧಿಸಿದ್ದು ಸಾವಿರಾರು ರು ವ್ಯಯಿಸಿ ಬೆಳೆದ ರೈತ ನೆಮ್ಮದಿ ಕೆಡಿಸಿದೆ.
ಏಕೆಂದರೆ ಈ ತೆಂಗಿನ ಮರ ಅಂದರೆ ಏನು ಕಲ್ಪವೃಕ್ಷ ಅಂತಾರೆ, ಇದು ಭಾಳ ಮುಖ್ಯವಾದದ್ದು. ಈ ಸಮಾಜದಲ್ಲಿ ಒಬ್ಬ ರೈತ ಈ ಒಂದು ಕಲ್ಪತರು ಅಂದರೆ ಈ ಒಂದು ವೃಕ್ಷ ಬೆಳಿಬೇಕಂದ್ರೆ ಎಷ್ಟು ಕಷ್ಟಪಡಬೇಕಂದ್ರೆ ಭಾಳ ವರ್ಷ ಅದನ್ನು ನೋಡ್ಕೋಬೇಕು.
ಸತತ ಬರದಿಂದ ಬೆಂದ ರೈತರು ಆರ್ಥಿಕ ಪರಿಸ್ಥಿತಿ ಸುಧಾರಿಸಿಕೊಳ್ಳಲು ತೋಟಗಾರಿಕೆ ಇಲಾಖೆಯತ್ತ ಆಸಕ್ತರಾಗಿದ್ದಾರೆ.
ಅದಕ್ಕೆ ಗೊಬ್ಬರ ಸಂಬಂಧಪಟ್ಟಂಥ ನೀರು ಹಾಕಿ ಅದನ್ನು ಬೆಳೆಸ್ತಾರೆ.
ಆದರೆ ಅವುಗಳಿಗೂ ರೋಗಗಳು ಪೀಡಿಸುತ್ತಿವೆ.
ಆದರೆ ಕೊನೆಗೆ ಒಂದು ಒಳ್ಳೆ ಫಲ ಬಿಡುತ್ತೆ ಅನ್ನೋ ಮಟ್ಟಕ್ಕೆ ಬಂದಾಗ ಅದಕ್ಕೆ ನೋಡಿ ಬೀಳ್ತದೆ ಕಡಿವಾಣ.
ಈ ಹಿಂದೆ ದಾಳಿಂಬೆ, ನುಗ್ಗೆ, ಕರಿಬೇವು, ವೀಳ್ಯದೆಲೆ ಬೆಳೆದರೂ ರೋಗಗಳು ಕಾಡಿ ಬೇರು ಸಹಿತ ಕಿತ್ತು ಹಾಕುವಂತೆ ಮಾಡಿತು.
ಅದು ಏನಂದರೆ ಈ ನುಸಿ ರೋಗ. ಈ ನುಸಿ ರೋಗ ಅನ್ನೋದು ಒಂದು ಮರದಲ್ಲಿ ಸ್ಟಾರ್ಟ್ ಆಯಿತು ಅಂದರೆ ಎಲ್ಲ ಮರಕ್ಕೂ ಅಂಟ್ಕೊಳ್ಳುತ್ತೆ.
ಇದೆಲ್ಲದರ ಮಧ್ಯೆ ತೆಂಗು ಕೈ ಹಿಡಿಯಬಹುದೆಂಬ ಆಶಯಕ್ಕೂ ನುಸಿ ರೋಗ ಕಣ್ಣೀರೆರಚಿದೆ.
ಇದು ಒಂದು ಅಂಟು ರೋಗ ಇದ್ದಂಗೆ. ಇದು ಹೀಗೆ ಬೆಳೀತಾ ಬೆಳೀತಾ ಎಲ್ಲ ಮರದಲ್ಲೂ ಅಂಟ್ಕೊಂಡು ಬಿಡೋ ಬೆಳೆ ನಾಶವಾಗುತ್ತೆ.
ಏನಿದು ನುಸಿ ರೋಗ? ತೋಟಗಾರಿಕಾ ಬೆಳೆಗಳಾದ ಅಡಿಕೆ, ತೆಂಗು, ಹಿಪ್ಪುನೇರಳೆ ತೋಟಗಳಲ್ಲಿ ಕಂಡುಬರುವ ಸೂಕ್ಷ್ಮ ಕೀಟಗಳ ಬಾಧೆಯಾಗಿದೆ.
ನೋಡಿ, ತೆಂಗಿನ ಮರದಲ್ಲೇ ಈ ಕಲ್ಪವೃಕ್ಷ ಏನಂತ ಹೇಳ್ತಾರೆ, ಅದರಲ್ಲಿ ಎಷ್ಟು ಚೆನ್ನಾಗಿ ತೆಂಗಿನಕಾಯಿ ಬಿಡ್ತಾ ಇದ್ದಾವೆ.
ಅತಿ ಸೂಕ್ಷ್ಮ ಕೆಂಪು ನುಸಿಗಳು ಎಲೆಗಳ ಕೆಳಭಾಗದಲ್ಲಿ ಆವರಿಸಿ ರಸ ಹೀರಿದಾಗ ಸೋಗೆ ಹಳದಿ ಬಣ್ಣಕ್ಕೆ ತಿರುಗಿ ಒಣಗಲು ಪ್ರಾರಂಭಿಸುತ್ತವೆ.
ಆದರೆ ಅದನ್ನು ನುಸಿ ರೋಗ ಬಂದು ಎಲ್ಲ ಉದುರೋಗಿ ಇದು ಎಷ್ಟು ನಷ್ಟ ಆಗ್ತೈತೆ ಅಂದರೆ, ಇದನ್ನೇ ನಂಬಿ ಬದುಕೋ ರೈತನಿಗೆ, ಬೆಳೆದಂಥ ರೈತನಿಗೆ ಎಷ್ಟು ತೊಂದರೆ ಆಗ್ತೈತೆ ಅಂದರೆ ಅದು ಹೇಳಕ್ಕೆ ಅಸಾಧ್ಯ.
ನುಸಿ ರೋಗಕ್ಕೆ ಮುಖ್ಯ ಕಾರಣಗಳು ಅತಿ ಸೂಕ್ಷ್ಮ ಕೀಟಗಳ ಬಾಧೆ. ಕೆಂಪು ನುಸಿಗಳು ಮುಖ್ಯ ಕಾರಣ.
ಅವನ ಜೀವಮಾನ ಸುಮಾರು ಐದರಿಂದ ಆರು ವರ್ಷ ಅದನ್ನು ಮಗುವಿನಂತೆ ಕಾಪಾಡಿ ಅದಕ್ಕೆ ನೀರು ಗೊಬ್ಬರ ಎಲ್ಲ ಹಾಕಿ ಬೆಳಿತಾನೆ.
ಇವು ಸೋಗೆಗಳ ಕೆಳಭಾಗದಲ್ಲಿ ರಸ ಹೀರುತ್ತವೆ. ಹವಾಮಾನ ಬದಲಾವಣೆ ಮೇ ಜೂನ್ ತಿಂಗಳಲ್ಲಿ ಹೆಚ್ಚಾಗಿ ಕಾಣಿಸಿಕೊಳ್ಳುತ್ತಿದ್ದ ನುಸಿ ರೋಗ ಈಗ ವರ್ಷ ಪೂರ್ತಿ ಕಾಡುತ್ತಿದೆ.
ಬೆಳೀತಾ ಬೆಳೀತಾ ಅದು ಚೆನ್ನಾಗೇ ಬೆಳೆಯುತ್ತೆ. ಇನ್ನೇನು ಕಾಯಿ ಬಿಡಬೇಕನ್ನೋ ಸಂದರ್ಭದಲ್ಲಿ ನೋಡಿ ಹೇಗೆ ಕಾಯಿ ಇಲ್ದಲೇ ಒಣ ಮರವಾಗಿ ಹೋಳು ಮರವಾಗಿ ನಿಲ್ತದೆ.
ವೈಜ್ಞಾನಿಕ ನಿರ್ವಹಣೆಯ ಕೊರತೆ, ಸರಿಯಾದ ಪೋಷಕಾಂಶ ಮತ್ತು ಗೊಬ್ಬರ ನಿರ್ವಹಣೆ ಇಲ್ಲದಿರುವುದು ಬಹಳ ಮುಖ್ಯವಾಗಿದೆ.
ಅದೊಂದು ಕಡೆ ಆದರೆ ಇದರಲ್ಲಿ ಪ್ರತಿಯೊಂದೂ ಉಪಯೋಗಕ್ಕೆ ಬರೋಂಥ ವಸ್ತುನೇ. ಗರಿ ಮತ್ತು ಚಿಪ್ಪು ಎಲ್ಲದೂ ಉಪಯೋಗ ಉಪಯೋಗ ಅಂಥದ್ದು.
ತೋಟಗಾರಿಕೆ ಬೆಳೆಗಳ ಪ್ರಭಾವ, ಹಿಪ್ಪುನೇರಳೆ ತೋಟದ ಪಕ್ಕದಲ್ಲಿ ಇತರ ತೋಟಗಾರಿಕೆ ಬೆಳೆಗಳಿರುವುದು ಸಹ ಸೋಂಕು ಹರಡಲು ಕಾರಣವಾಗಬಹುದು.
ಆದರೆ ಇಲ್ಲಿ ಏನಾಗ್ತಿದೆ ಅಂದರೆ ನುಸಿ ರೋಗ ಬಂದು ಗರಿ ಒಣಗಿ ಥರ ಆಗೋಗಿ ಬೆಂಕಿ ಥರ ಆಗೋಗ್ತದೆ.
ಅಸಮರ್ಪಕ ನೀರಾವರಿ, ತೆಂಗಿನ ಮರಗಳಿಗೆ ಸರಿಯಾದ ನೀರು ಮತ್ತು ಸಾವಯವ ಗೊಬ್ಬರ ನೀಡದಿರುವುದು ಮುಖ್ಯ ಕಾರಣವಾಗಿದೆ.
ಕೊನೆಯಲ್ಲಿ ಇದು ಎಲ್ಲೋ ಒಂದು ಕಡೆ ನಾಶ ಆಗ್ತಾ ಬಂದಿದೆ. ಇದನ್ನು ತಡೆಯೋಕೆ ಈಗಾಗಲೇ ಕೃಷಿ ತಜ್ಞರು ಹಲವಾರು ಪ್ರಯತ್ನಗಳನ್ನ ಮಾಡ್ತಿದ್ದಾರೆ.
ನುಸಿ ಕಣ್ಣಿಗೆ ಕಾಣದಷ್ಟು ಅತ್ಯಂತ ಸೂಕ್ಷ್ಮ ಕೀಟವಾಗಿದ್ದು ಗಾಳಿ ಮೂಲಕ ಹರಡುವುದು.
ಆದರೂ ಪ್ರಯೋಜನ ಆಗ್ತಾ ಇಲ್ಲ. ಏಕೆಂದರೆ ಭಾಳ ಕಷ್ಟ ಇದೆ.
ತೆಂಗಿನಕಾಯಿ ಮತ್ತು ಎಲೆ ಮೇಲೆ ತೆಗ್ಗು ದಿನ್ನೆಗಳು ವ್ಯಾಪಕವಾಗಿರುತ್ತವೆ.
ದಯಮಾಡಿ ಈ ಒಂದು ನುಸಿ ರೋಗನ ಏನಾದರೂ ಮಾಡಿ ಸರ್ವನಾಶ ಮಾಡಿ ಬೆಳೆದಂಥ ರೈತನಿಗೆ, ಅನ್ನದಾತನಿಗೆ ಸಹಕಾರ ನೀಡಬೇಕು ಅಂತೇಳಿ ನಮ್ಮ ಮಾಧ್ಯಮದ ಮುಖಾಂತರ ಕೇಳ್ತಾ ಇದ್ದೀವಿ.
ತೆಂಗು ಇನ್ನು ನಿಂಬೆ ಗಾತ್ರದ ಕಾಯಿ ಇರುವಾಗ ಕಾಯಿ ತುಂಬಿ ಮೇಲ್ಭಾಗದಿಂದ ಕಾಯಿಗೆ ರಸ ಹೀರುತ್ತದೆ. ಕಾಯಿಯಲ್ಲಿ ಬಿರುಕು ಬಿಡುತ್ತದೆ.
ನೋಡಿ ಎಷ್ಟು ತೆಂಗಿನಕಾಯಿ ಬಿಡೋದು.
ನೀರು ರಚಿಸುವುದಿಲ್ಲ, ಕೊಬ್ಬರಿ ಆಗೋದಿಲ್ಲ.
ನೋಡಿ, ತೆಂಗಿನ ಮರ ಇಲ್ಲಿ ಬೆಳೆದಿದೆ. ಯಾವ ರೀತಿ ಬೆಳೆದಿದೆ ಅಂದರೆ ಡೊಂಕು ಡೊಂಕಲ್ಲಿ ಮಧ್ಯ ಸಣ್ಣದಾಗಿದೆ.
ಒಂದು ಎಕರೆ ಪ್ರದೇಶದಲ್ಲಿ ನೂರು ತೆಂಗಿನ ಸಸಿ ಬೆಳೆಯಲು ಆರಂಭದಲ್ಲಿ ನಲವತ್ತರಿಂದ ಐವತ್ತು ಸಾವಿರ ರು ಖರ್ಚಾಗುತ್ತದೆ.
ಏಕೆಂದರೆ ಇದು ಒಂದು ರೋಗನೇ. ಹೀಗೆ ಹಲವಾರು ಸಮಸ್ಯೆಗಳನ್ನ ಹೊತ್ತಂಥ ಕಲ್ಪವೃಕ್ಷ ಬೆಳೆಯುತ್ತಾ ಇರಬೇಕಾದ್ರೆ ಚೆನ್ನಾಗಿ ಬೆಳೆಯುತ್ತೆ.
ಸಸಿ ನೆಟ್ಟ ನಾಲ್ಕು ವರ್ಷಕ್ಕೆ ಕಾಯಿ ಬಿಡುತ್ತವೆ. ಕಳೆದ ಹದಿನೈದು ವರ್ಷಗಳಿಂದ ತೆಂಗು ಬೆಳೆಯಲಾಗಿದ್ದು ಪ್ರತಿ ವರ್ಷ ಮೂವತ್ತು ಸಾವಿರ ರು ನಿರ್ವಹಣೆಗೆ ತಲುಪುತ್ತದೆ.
ಬರ್ತಾ ಬರ್ತಾ ಇದು ಎಂಡಿಂಗು ಭಾಳ ತೊಂದರೆ ಆಗ್ತಾಯಿದೆ. ದಯಮಾಡಿ ಇಂಥ ಒಂದು ಅನಾಹುತನ ತಪ್ಪಿಸ್ಬೇಕು.
ಆದರೆ ಬೆಳೆಯಿಂದ ಲಾಭವಿರಲಿ, ಬೆಳೆಗೆ ಮಾಡಿದ ಖರ್ಚು ಸಹ ದೊರೆಯುವುದಿಲ್ಲವೆಂದು ರೈತ ಕಣ್ಣೀರು ಹಾಕುವಂಥ ಪರಿಸ್ಥಿತಿ ಇದೆ. ಪ್ರೀತಿಯ ವೀಕ್ಷಕರೇ, ನೋಡಿ, ಕಲ್ಪವೃಕ್ಷ ಅಂದರೆ ಎಷ್ಟು ಮಾನ್ಯತೆ ಇದೆ, ಅದಕ್ಕೆ ಆದ ಅದೇ ಶಕ್ತಿ ಇದೆ. ಆದರೆ ಕಲ್ಪತರು ಮರಕ್ಕೆ ಇವತ್ತು ಯಾವ ರೀತಿ ನುಸಿ ರೋಗ ಅನ್ನೋದು ಅಂಟಿಕೊಂಡು ರೈತರನ್ನು ಜೀವಮಾನ ಹಾಳು ಮಾಡುತ್ತಿದೆ ಅಂದರೆ ಅದಕ್ಕೆ ಹೇಳಲಾರದು. ಆದ್ದರಿಂದ ದಯಮಾಡಿ ಇದರ ಬಗ್ಗೆ ಒಂದು ಒಳ್ಳೆಯ ರೋಗ ನಿರೋಧಕ ಶಕ್ತಿಯನ್ನು ಕಂಡುಹಿಡಿದು ರೈತರ ಜೀವನವನ್ನು ಬೆಳೆಸಬೇಕಾಗಿ ನಮ್ಮ ಮಾಧ್ಯಮದ ಮುಖಾಂತರ ಕೇಳಿಕೊಳ್ಳುತ್ತಿದ್ದೇವೆ.